ಕಾಮಾಕ್ಷಿ, ಕೂಲರ್ ಬಂದವ್ರೆ, ಹೊಲ್ತಕ್ಕೆ ಹೋಗ್ತೀನಿ, ಹತ್ತಿ ಬೀಜ ಊರಿಸ್ತೀನಿ ಇವತ್ತು. ಹಂಗೆ ಅದು ಕೆಳಗಿದ್ದ ಹುಲ್ಲೆಲ್ಲ ಕಿತ್ತಾಕಿಸ್ಬಿಟ್ಟು ಅಲ್ಲಿ ದೊಡ್ಡ ದೊಡ್ಡ ಕಲ್ಲೆಲ್ಲ ಇದಾವೆ, ಅವನ್ನೆಲ್ಲ ಆರ್ಸಾಕಿ ಸ್ವಲ್ಪ ಕೆಲಸ ಐತಿ, ನಾಲ್ಕು ಜನ ಕೇಳಿದ್ದೆ, ಬಂದವ್ರೆ ಊಟ ತಗೊಂಬ.
ಸರಿ ಆಯ್ತು ಹೇಳಿ ತಗೊಂಬತ್ತೀನಿ. ನನಗೆ ಒಬ್ಳೆ ತರೋಕ್ಕಾಗಲ್ಲ, ಇವಳಿಗೆ ಹೇಳು. ಬರೇ ಸುತ್ತರಿಯದೆ ಬರೇ ಸುತ್ತರಿಯದೇನೆ. ಹ್ಞೂ ಅವಳಿಗೆ ಹೇಳ್ಬೇಕು ತಾನೇ ನೀನು ನಿನ್ನ ದೊಡ್ಡ ಮಗಳಿಗೆ.
ಬಿಸ್ಲಾಗ ಏನು ಬರುತ್ತೆ, ಬಿಸ್ಲು ಹೋಗುತ್ತೆ, ನಾಲ್ಕೇ ಜನ, ಅದಿನ್ನೇನು ಒಂದು ದೊಡ್ಡ ಬೆಂಕಿರಕ್ಕೆ ಹಾಕ್ಕೊಂಡು ಹಿಡ್ಕೊಂಬ.
ಸರಿಯಪ್ಪ ಆಯ್ತು ಹೇಳಿ ತಗೊಂಬತ್ತೀನಿ. ನಾನೇನು ಚೆನ್ನಾಗಿ ನೋಡ್ಕೊಂತೀನಪ್ಪ, ಅವಳಿಗೆ ನಾನೇನು ಅನ್ಯಾಯ ಮಾಡಿಲ್ಲ.
ಬಿಸಿಲೈತಿ, ಅದಕ್ಕಾಗಿ ನಿಂತ ಉರಿಯ ಬಿಸ್ಲಾಗ ಯಾವ ಹುಡುಗಿನೇನು ಕಳಿಸ್ತೀಯಾ, ನೀನೇ ತಗೊಂಬ ಅಂತ ಹೇಳಿದ್ದು.
ಸರಿ ಆಯ್ತು ಹೇಳು, ತಗೊಂಬತ್ತೀನಿ.
ಸೃಷ್ಟಿ, ಎಲ್ಲಿಗೆ ಹೋಗಿದ್ದಮ್ಮ?
ಎಲ್ಗೂ ಇಲ್ಲಪ್ಪ, ನಾನು ಅಲ್ಲಿ ಕೂತ್ಕೊಂಡು ಚೌಕಾಬಾರ ಆಡ್ತಿದ್ದೆ, ಎಲ್ಗೂ ಹೋಗಿರಲಿಲ್ಲ.
ಇಲ್ಲೇ ಇರು, ನಿಮ್ಮಮ್ಮ ಯಾವ ಊಟ ತಗೊಂಬತ್ತಾಳು ಹೊಲ್ತಕ್ಕೆ. ಇಲ್ಲಿ ಪಾಪನೂ ಅಮ್ಮಣ್ಣ ಇಲ್ಲೇ ಇರ್ತಾರಲ್ಲ, ಮನೆ ತಗೆ ಇದ್ದು ಸರಿಯಾಗಿ ನೋಡ್ಕೆ, ಸರಿನೇ? ಎಲ್ಲೂ ಹೋಗ್ಬೇಡ ನೀನು, ಆಗ್ಲಲ್ಲ ನಾನು ಬೈತಾಳ್ ತಿರ್ಗಾ ನಿಮ್ಮಮ್ಮಯ್ಯ.
ಸರಿ ಆಯ್ತು ಕಣಪ್ಪ. ಬಾ, ಪಾತ್ರೆಗಳು ಹಂಗೆ ಇದ್ದಾವೆ, ಸುತ್ತರಿಯಕ್ಕೆ ಹೋಗಬೇಡ. ಪಾತ್ರೆ ಎಲ್ಲ ತೊಳೆದು ಅಚ್ಚುಕಟ್ಟ ಕಸ ಹೊಡಿ ಬಾ. ಸರಿ ಆಯ್ತಮ್ಮ, ಮಾಡ್ತೀನಿ. ಹೊಟ್ಟೆ ಹಸ್ತೈತೆ, ಸ್ವಲ್ಪ ಊಟ ಮಾಡಬೇಕಾಗಿತ್ತು. ಊಟ ಇಲ್ಲ ಯಾತೂ ಇಲ್ಲ, ನೀನು ಕಾತ್ಕೊಂಡು ಕುಕ್ಕೊಂಡು ಯಾರು ಇರ್ತಾರೆ ಹೇಳು? ಅದಕ್ಕೆ ನಾಯಿಗೆ ಹಾಕಿ ಅಲ್ಲಿ ತಪ್ಪಲೆಗಳೆಲ್ಲ ನಾನು ಬಡ್ದಿದ್ದೀನಿ, ಹೋಗಿ ತೊಳೆದಿಕ್ಕೆ ಹೋಗಿ ಹೋಗು. ಅದನ್ನ ಯಾರೂ ಇಕ್ಕೊಂಡು ಕುಕ್ಕಮಲ್ಲ. ಹೊರಗೆ ತಗೊಂಡು ಹೋದೆ, ಅಲ್ಲಿ ಇಕ್ಕದೆ ಎಲ್ಲ ಪಾತ್ರೆಗಳೆಲ್ಲನೂ ಒಂದು ಕೂಡ ಹಾಕಿದ್ದೀನಿ. ಹೋಗು, ನಾನೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಾಯ್ತು, ಅದಕ್ಕೇನೆ ಎಲ್ಲ ತಗೊಂಡು ಹೊರಗೆ ಹಾಕಿದ್ದೀನಿ. ತೊಳೆದಿಕ್ಕೋಗಿ ಹೋಗು ಪಾತ್ರೆಗಳನ್ನೆಲ್ಲ. ಓ ಸುಬ್ಬರೇ ಸುತ್ತರಿಯಕ್ಕೆ ಹೋಗ್ತಾಳೆ, ಮತ್ತೆ ಮುಂಚೆಗೆ ಉಂಡು ಹೋಗ್ಬೇಕಣೆ ನೀನು. ಓಹೋ ಹೋ, ಬರೇ ಸುಮ್ಮನೆ ಹೋಗಿ ಆಡ್ತಾ ಕುಕ್ಕೊಂಡ್ರೆ ಇಲ್ಲಿ ನಿನಗೆ ಯಾರಿಗ್ತಾರೆ ಕೂಳು ದಿನನ? ಹಾಯ್ ಎಲ್ರಿಗೂ ನಮಸ್ಕಾರ. ಇದೇನಪ್ಪ ಇದು, ಇವತ್ತು ಹೊಸ ವಿಡಿಯೋ ಹಾಕಿದ್ದಾರೆ, ಹೊಸ ಕತೆ ಹಾಕಿದ್ದಾರೆ ಅಂತ ಹೇಳಿ ನಿಮಗೆಲ್ಲ ಅನ್ನಿಸ್ತಾ ಇರ್ಬೋದು. ಹೌದು, ಇದು ಹೊಸ ಕತೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ತಾಯಿ ಇಲ್ಲದ ಹೆಣ್ಣು ಮಗಳ ಕೊರಗು ಅಂತ ಹೇಳಿ ನಾನು ಇವತ್ತು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಹೊಸ ಸ್ಟೋರಿ. ಈ ಹುಡುಗಿಗೆ ತಾಯಿ ಇಲ್ಲ, ಇವಳನ್ನ ಮದುವೆ ಆದ ಮಂಜಣ್ಣ ಅಂತ ಇವರು ಗಂಡ. ಇವಳು ಇವಾಗ ಕಾಮಾಕ್ಷಿ ಅಂತ ಹೇಳಿ ಇವಳ ಹೆಸರು. ಅದಕ್ಕೇ ಇವಾಗ ಇವಳಿಗೆ ಇವಳು ಎಷ್ಟು ಹಿಂಸೆ ಕೊಡ್ತಾಳೆ, ಈಗ ತಾಯಿ ಇಲ್ಲ ಅಂದರೆ ಯಾವ ರೀತಿ ಕೊರಗ್ತಾಳೆ ಒಬ್ಳು ಹೆಣ್ಮಗಳು ಅಂತ ಹೇಳಿ ಈ ಕತೆ ಮುಖಾಂತರ ತೋರಿಸ್ತೀನಿ. ಯಾಕಂದರೆ ನಾಲ್ಕು ಜನ ಹೆಣ್ಮಕ್ಳ ಸ್ಟೋರಿ ಏನು ಮಾಡಬಹುದು. ಸದ್ಯಕ್ಕೆ ಅಷ್ಟು ಕತೆ ಹೊಸ ಸ್ಟೋರಿ ಸ್ಟಾರ್ಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗೆಯೇ ಹೊಸ ಸ್ಟೋರಿ ಸ್ಟಾರ್ಟ್ ಮಾಡಿದ ತಕ್ಷಣ ವ್ಯೂಸೂ ಡೌನ್ ಅಷ್ಟೊಂದು ಬರೋದಿಲ್ಲ. ಅದಕ್ಕೇ ವ್ಯೂಸ್ ಡೌನ್ ಆಗಿಬಿಡುತ್ತೆ, ಸಡನ್ನಾಗಿ ನಿಲ್ಸೋಕ್ಕಾಗಲ್ಲ ಅಂತೇಳಿ. ಯಾಕಂದರೆ ಸ್ವಲ್ಪ ಅದು ಕತೆ ಅಲೇನೆ ಬೋರ್ ಅನ್ನಿಸ್ತಾ ಇದೆ, ಸ್ವಲ್ಪ ಸ್ಟಾಪ್ ಮಾಡಿ ಹೊಸ ಕತೆ ಮಾಡಿ ಹೊಸ ಕತೆ ಮಾಡಿ ಅಂತ ಹೇಳಿ ತುಂಬ ಜನ ಹೇಳ್ತಿದ್ರಿ. ಅದಕ್ಕಾಗಿದ ಅದಕ್ಕಾಗಿನ ನಾನಿವತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಳ ಹೆಸರು ಕಾಮಾಕ್ಷಿ, ಈ ಹುಡುಗಿಯ ಹೆಸರು ಸೃಷ್ಟಿ. ತುಂಬ ಒಳ್ಳೆ ಹುಡುಗಿ. ಆದರೆ ಇವಳು ಯಾವ ರೀತಿ ಹಿಂಸೆ ಕೊಡ್ತಾಳೆ ಅದು ಮಂಜಣ್ಣಂಗೆ ಗೊತ್ತಿಲ್ಲ ಇವನಿಗೆ. ಅದನ್ನ ಏನೇನಾಗುತ್ತೆ ಏನು ಎತ್ತ ಅಂತ ಹೇಳಿ ನೋಡ್ತಾ ಇರಿ, ಕತೆ ಹಿಂಗೆ ಹೋಗ್ತಾ ಇರುತ್ತೆ, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ, ನೀವು ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹೇಗಿದೆ ಕತೆ ಅಂತ ಹೇಳಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಈ ಕತೆ ಹೇಗೆ ಅನ್ನಿಸ್ತಾ ಐತೆ ಅಂತ ಹೇಳಿ ತಿಳಿಸಿ. ಹೇಗಿದೆ, ಮುಂದುವರಿಸ್ಲಾ ಬೇಡವಾ ಅಂತ ಹೇಳಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಓಕೆ ಫ್ರೆಂಡ್ಸ್, ಬನ್ನಿ ನೋಡೋಣ ಇನ್ನು ಕತೆ ಏನೇನಾಗುತ್ತೆ ಅಂತೇಳಿ ನೋಡ್ತಾ ಇರ್ರಿ. ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, ನಮ್ಮ ಮನೆ ಸ್ವಲ್ಪ ಗೃಹ ಪ್ರವೇಶ ಎಲ್ಲ ಮುಗಿದ ಮೇಲೆ ಹೊಸ ಕತೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೋ ನಮ್ಮ ವೀಕ್ಷಕರು ಇಲ್ಲ ಹೊಸ ಸ್ಟೋರಿ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಅಂತ ಹೇಳಿ ತುಂಬ ಜನ ಕೇಳ್ಕೊಳ್ತಾ ಇದ್ರಿ. ಅದಕ್ಕಾಗಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಅಂತೇಳಿ ಕತೆ ನೋಡ್ತಾ ಇರ್ರಿ. ಹೊಟ್ಟೆ ಹಸ್ತೈತೆ ಕಣಮ್ಮ, ಸ್ವಲ್ಪ ಏನಾದರೂ ಇದ್ದರೆ ಕೊಡಮ್ಮ. ಪಾತ್ರೆ ತೊಳಿತೀನಿ ನಾನು, ಅಲ್ಲೇ ಕುತ್ಕೊಂಡು ಇನ್ನೂ ಆಗಿಲ್ವೇನೋ. ಊಟ ಮಾಡೋಕ್ಕೆ ಕೊಡಮ್ಮ, ಊಟ ಮಾಡೋಕ್ಕೆ ಕೊಡಮ್ಮ ಅಂತಂದರೆ ನೀನು ಬೈತೀಯ, ಎಷ್ಟು ದಿನದ ಮುಂದೆ ತಿಂದಿದ್ದು ಅಂತ ಬೈತೀಯ ಅಂತ ಹೇಳಿ ನಾನಲ್ಲಿ ಕೂತ್ಕೊಂಡಿದ್ದೆ ಕಣಮ್ಮ. ಹ್ಞೂ, ಅಡುಗೆ ಆಗೈತೋ ಇಲ್ವೋ ಅಂತ. ಒಂದೊಂದು ದಿನ ಇಷ್ಟೊತ್ತಾದರೂ ಆಗ್ತಿರ್ಲಿಲ್ವಲ್ಲ, ಅದಕ್ಕೆ. ಯಾವತ್ತೋ ಒಂದಿನ ಲೇಟಾಗಿ ಮಾಡಿದ್ಕೆ ಒಂದಿನ ಲೇಟಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿದೀಯ. ಟೈಮಿಗೆ ಸರಿಯಾಗಿ ಬಂದು ತಿನ್ನಬೇಕು. ತಿನ್ಲಿಲ್ವಾ ಆಗದೇಟ್ಕೆನೆ ನಾನು ನಾಯಿಗೆ ಹಾಕದೇನೆ ಅಷ್ಟೇನೆ. ಹ್ಞೂ, ನಾನು ಕೇಳಲ್ಲ. ಆ ಹುಡುಗರು ಉಮ್ಲಿಲ್ವೇನೆ ನಮ್ಮ ಹುಡುಗರು? ಇಬ್ಬರು ಬಂಗಾರದಂಗೆ ಎಂಥ ಸೇನಕ್ಕೆ ಊಟ ಮಾಡಿದ್ರು. ಇಬ್ರು ಕೈ ತೊಳ್ಕೊಂಡು ಎಷ್ಟು ಅಚ್ಚುಕಟ್ಟಾಗಿ ಕುಕ್ಕೊಂಡ್ರು. ಏನಿಲ್ಲ. ಹ್ಞೂ, ನಿನ್ನಂಗಲ್ಲ ನನ್ನ ಮಕ್ಕಳು. ಅಲ್ಲ ಕಣಮ್ಮ, ಆಗೈತೋ ಇಲ್ವೋ ಅಂತ ಹೇಳಿ ನಾನು ಸುಮ್ಕಾದೆ. ಹ್ಞೂ, ನನಗೇನು ಗೊತ್ತು, ಇನ್ನೂ ಆಗಿರೋಕ್ಕಿಲ್ವೇನೋ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ, ಇಲ್ಲಾಂದ್ರೆ ಬೈತೆ ತಮ್ಮಯ್ಯ, ಆತ್ರ ಮಾಡ್ತೀಯ ಆತ್ರ ಮಾಡ್ತೀಯ ಉಂಬಕ್ಕೆ ಅಂತ ಬೈತೀಯ ಅಂತ ಸುಮ್ಕಾದೆ. ಹೊಟ್ಟೆ ಹಸ್ತೈತೆ, ಅನ್ನ ನಾನು ಒಗ್ಗರಣೆ ಹಾಕ್ಯಂಗೆ ಕೊಡಮ್ಮ. ರಾತ್ರಿ ಅದು ಅನ್ನ ಇದ್ದರೆ ಒಗ್ಗರಣೆ ಹಾಕ್ಕೊಡು, ಯಾಕೆ ಹಾಕ್ಬಿಡ, ಒಂದೇ ಒಂದು ಹಣ್ಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಡಮ್ಮ, ಅನ್ನ ಆದರೂ ಒಗ್ಗರಣೆ ಹಾಕ್ಕೊಡು ಉಣ್ತೀನಿ. ನಾವು ಯಾತೂ ಹಾಕಂಗಿಲ್ಲ ಕಣೆ, ರಾತ್ರಿ ಅನ್ನ ಎಲ್ಲ ಮೊಸರಿಗೆ ಹಾಕಿದ್ದೀನಿ. ರಾತ್ರಿ ದೀಡ ತಿಂತಕ್ಕ ಯಾರು ಇಕ್ಕೆಂಗೆ ಕುಕ್ಕಂತಾರೆ ನಿನಗೆ? ಯಾರು ಇಕ್ಕೆಂಗೆ ಕುಕ್ಕಮಲ್ಲ. ಹೋಗಿ ಪಾತ್ರೆ ಗೀತ್ರೆ ಎಲ್ಲ ತೊಳಿ, ನಾನು ಅಡುಗೆ ಮಾಡ್ಬೇಕು, ಕೂಲಿಯಾರು ಬಂದವ್ರಂತೆ. ನಾನು ಸ್ವಲ್ಪನೇ ಮಾಡಿದ್ದು. ಹ್ಞೂ, ಬೆಳಗ್ಗೆ ತಿಂಡಿ ಸ್ವಲ್ಪ ಮಾಡಿದ್ದೆ, ಖಾಲಿ ಆಗೈತಿ. ಇವಾಗ ಮಧ್ಯಾಹ್ನಕ್ಕೆ ಮಾಡ್ತೀನಲ್ಲ ಅವಾಗ ಉಣ್ಮಂತೆ. ಹಾಂ, ಹ್ಞೂ, ಇವಾಗ ಜಲ್ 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 ಎಲ್ಲ ಪಾತ್ರೆ ತೊಳೆದು ಬಿಡು. ಹ್ಞೂ, ನಿಮ್ಮಪ್ಪ ಯಾವ ಬೈತೈತೆ ಅದಕ್ಕಾಗಿನ. ಹ್ಞೂ, ಹೋಗಮ್ಮ, ಜಾಣೆ ಆಗ್ಬೇಕು ಹೋಗು. ಆಮೇಲೆ ಮಾಡ್ಕೊಡ್ತೀನಿ ಅನ್ನ ಸಾರನು ಕೊಡ್ತೀನಿ ಹೋಗು. ಹ್ಞೂ, ಕೂಲಿಯರು ತುಂಬ್ಕೊಂಡು ಇನ್ನೊಂದು ಸ್ವಲ್ಪ ಬಿಟ್ಟು ಹೋಗ್ತೀನಿ. ಹೊಟ್ಟೆ ಹಸ್ತಿತ್ತು ಅದಕ್ಕಾಗಿ. ಹೊಟ್ಟೆ ಹಸ್ತ್ರೆ ನನಗೆ ಕೈ ಕಾಲೆಲ್ಲ ನಡುಗ್ದಂಗೆ ಆಗ್ತವೆ ಕಣಮ್ಮ, ಕೈ ಕಾಲೆಲ್ಲ ಸುತ್ತಾಗ್ತೈತೆ, ನಿನ್ಕಮಕ್ಕ ಆಗಲ್ಲ. ರಾತ್ರಿನೂ ಒಂದು ಈಟಿತ್ತ, ರಾತ್ರಿನೂ ಒಂದು ಈಟು ಉಂಡಿದ್ದೀನಿ. ಅಮ್ಮ ಅಮ್ಮ ಯಾತನ ತುಂಬ ಕೊಡಮ್ಮ. ಕೊಡ್ತೀನಿ ತಡಿಯಮ್ಮ, ಕೊಡ್ತೀನಿ ತಡಿ, ಆಮೇಲೆ ತಿನ್ಮೀರಂತೆ. ಹೋಗಮ್ಮ ಸೃಷ್ಟಿ, ಹೋಗು ಬೇಗ ಬೇಗನ ಎಲ್ಲ ಪಾತ್ರೆಗಳು ತೊಳೆದಿಕ್ಕು, ಎಲ್ಲ ಅಡುಗೆ ಮಾಡ್ತೀನಿ ಉಣ್ಮಂತೆ ಹೋಗು. ಹ್ಞೂ, ಹೊಟ್ಟೆ ತುಂಬ ಇಕ್ತೀನಿ ಹೋಗು ಉಂಬಕ್ಕೆ. ಹೊಟ್ಟೆ ಹಸ್ತೈತೆ. ಅವಳ ಮುಂದೆ ಕೇಳಬೇಡ. ಹ್ಞೂ, ಆ ಬ್ರೆಡ್ಡು ಬಿಸ್ಕತ್ತು ಹಣ್ಣುಗಳ್ನೆಲ್ಲನ ಆ ಬೀರ್ನಾಕ ಇಕ್ತಾವ, ತೆಗಿಬೇಡ ನೀನು. ಹ್ಞೂ, ಅವಳೇನಾನ ನೋಡಿದ್ರೆ ಏನಿಲ್ಲ, ಎಲ್ಲ ತಿಂದಾಕ್ಬಿಡ್ತಾಳೆ. ಓ, ಎಲ್ಲನ ಅವಳ ಮುಂದೆ ಯಾತು ಕೇಳಬೇಡ. ನನಗೆ ಕೊಡ್ತೀನಿ ಸುಮ್ಮನಿರ್ರಿ, ಒಳಕ್ಕೆ ಹೋಗ್ರಿ ರೂಮ್ನಾಕೆ ಪಾಪ. ಬತ್ತೀನಿ ಹೋಗು, ಇವಳು ಕಿತ್ಕೊಬಿಡ್ತಾಳೆ, ಒಳ್ಳೆ ಅಳಲ್ಲ. ಹ್ಞೂ ದುಬ್ಬಿ ತಿಂತೀನಿ ತಿಂತೀನಿ ಕೋಣಾಗ್ಯವಳೆ ನೋಡು, ಅವಳು ಹೆಂಗೈತಾಳೆ ಹಂಗೇನೆ. ನೀವು ನೋಡು ಹಂಗೆ ಸಣ್ಣಕ್ಕೆ ಇದ್ದೀರಾ, ಯೋಟ್ ತಿಂದ್ರು ಯೋಟ್ ಉಂಡ್ರು ಸಣ್ಣಕ್ಕೆ ಇದ್ದೀರಾ. ಹ್ಞೂ ಅವಳು ಇನ್ನೂ ಸರಿಯಾಗಿ ಎಲ್ಲ ಇಕ್ಕಿದ್ರೆ ಇನ್ನೂ ಇರಾಳು, ದುಂಡುಣ್ಣು ಹೆಂಗೈದಾಳೆ. ಹ್ಞೂ ನೀವು ಹಂಗೆ ಸಣ್ಣಕ್ಕೆ ಪ್ಯಾವ್ ಅಂತೀರ. ಹ್ಞೂ ನಾನು ತುಪ್ಪ ಕೊಡ್ತೀನಿ ನಿಮಗೆ, ಮೊಸರ ಉಣ್ಣಿಸ್ತೀನಿ, ಎಲ್ಲ ಮಾಡ್ಕೊಡ್ತೀನಿ. ರಾತ್ರಿ ದಣ್ಣ ಉಣ್ಕೊಂಡು ಹೆಂಗೈದಾಳೆ ನೋಡವಳು ಹಂಗೇನೆ, ನೋಡ್ದಪ್ಪ ದುಂಡುಂಡು ಹಂಗೆ ಹೆಂಗೈದಾಳೆ. ಹ್ಞೂ ಏನು ಮಾಡ್ತಿ ಕಾಮಾಕ್ಷಮ್ಮ, ಯಾಕೆ ಈ ಪಿಳ್ಳೆ ಅಳ್ತಾ ಹೋತು? ಅವಳು ಮುಂಬಕ್ಕೆ ಮಾಡಿದ್ದೀನಿ ನಾನು ಒಂದಿಟ್ಟು ತರಕಾರಿ ಅನ್ನ ಮಂಗೆ ಮಾಡಿದ್ದೆ, ಪಲಾವೇನು ಮಾಡಲಿಲ್ಲ, ಸ್ವಲ್ಪ ತರಕಾರಿ ಅದು ಹಾಕಿ ಅಕ್ಕಿ ಹುರಿದ್ಬಿಟ್ಟು ಹಂಗೆ ಒಗ್ಗರಣೆ ಹಾಕ್ತಾರಲ್ಲ ಆ ರೀತಿ ತರಕಾರಿ ಅನ್ನ ಮಾಡಿದ್ದೆ. ಉಣ್ಬೇಕಾ ಬಂದು ಹೋಗೆಲ್ಲ ಚೌಕ ಬರಾಡ್ತಾ ಕುಕ್ಕೊಂಡವಳು. ಅದಕ್ಕೆ ನಾನು ಎಷ್ಟೊತ್ತು ನೋಡೋಣ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಹೊರಗೆ ನಾಯಿಗೆ ಹಾಕಿ ಇನ್ನೊಂದು ಈಟಿತ್ತು, ನಾಯಿಗೆ ಹಾಕಿ ತೊಳೆದಿಟ್ಟೆ, ಅದಕ್ಕೆ ಉಂಡಿಲ್ಲ, ಅದಕ್ಕೆ ಅವಳುತ್ತಾಳೆ. ಹ್ಞೂ ಅವಳು ಟೈಮ್ ಸರಿಯಾಗಿ ಎಕ್ಕಿರೆ ಇಲ್ಲದಿಂದ ಮಾಡ್ತಾಳೆ. ಹ್ಞೂ ಅದಕ್ಕೇನು ಹ್ಞೂ ಇವಾಗ ಮಧ್ಯಾಹ್ನಕ್ಕೆ ಮಾಡ್ತೀನಲ್ಲ ಉಂಬ್ಲಿ ಅಂತೇಳಿ ಸುಮ್ಮನಾದೆ. ದಿಮಾಕ್ ಜಾಸ್ತಿ ಹೇಳು. ಹ್ಞೂ ಇಂಥವ್ರಿಗೆ ಬೋಲ್ ದಿಮಾಕು. ಹೆಂಗೈದಾಳೆ ಅಯ್ಯೋ ಗನ್ಮ ಉಮ್ತಾಳೆ, ಅಯ್ಯಪ್ಪ ನನ್ನ ತಟ್ಟೆ ಅನ್ನ ಉಮ್ತಾಳೆ. ಹ್ಞೂ ಬರೀ ಅನ್ನ ಮುದ್ದೆ ಉಣ್ಕೊಂಡು ಹೆಂಗಿದ್ದಾಳೆ ನೋಡಂಗೆ, ಕಾಯಿಲಿಲ್ಲ ಕಾಸೇಲಿಲ್ಲ. ನಮ್ಮ ಹುಡುಗಿಗಂತೂ ಹಗ್ಲೆಲ್ಲ ನೆಗಡಿ ಕೆಮ್ಮು ಜ್ವರ, ನಮ್ಮ ಹುಡುಗಂತೂ ಬಿಡತ್ತೆ ಯೋಟ್ ಆಸ್ಪತ್ರೆಗೆ ಇಕ್ಕಿದಿನ. ಹ್ಞೂ ಗನ್ಮ ತುಪ್ಪ ಅನ್ನ ಅಯ್ಯೋ ಎಲ್ಲ ಕೆಣ್ಣು ಅವಳು ತಿಂತಾಳೆ ಅಂತಲೇ ಬೀರ್ನ ಕಿಕ್ಕೊಂಡು ಕೊಡ್ತೀನಿ ನಮ್ಮ ಹುಡುಗರಿಗೆ. ಹ್ಞೂ ಬ್ರೆಡ್ಡು ಬಿಸ್ಕತ್ತು ಎಲ್ಲ ಕೊಟ್ಟರು ನಮ್ಮ ಹುಡುಗರಿಗಂತೂ ಬೋರೇ ಸೇನಕ್ಕಿಲ್ಲ ಸೇನಕ್ಕಿಲ್ಲ. ನಮ್ಮ ಹುಡುಗಂತ ಮನ್ನಿನ ಸೆನಕ್ಕಿಲ್ದಂಗೆ ಎದ್ದವನಿ. ಹ್ಞೂ ನೆಗಡಿ ಕೆಮ್ಮು, ಇವಳಿಗೂ ಹಂಗೆ ಜ್ವರ. ಹ್ಞೂ ಕೆಮ್ಮು ಅವಳಿಗೆ ನೋಡು ಯಾತ್ಯಾತು ಆಗಲ್ಲ ಕಣ, ಯಾಕ ಹಂಗೇನಿ ಹೇಳು, ಒಂದು ನೆಗಡಿ ಆಗಲ್ಲ, ಒಂದು ಜ್ವರ ಬೋರಲ್ಲ, ಏನಿಲ್ಲ, ಸರಿಯಾಗಿ ಕೂಳ್ ತಿನ್ಲಿಲ್ಲ ಅಂದ್ರೆ ಏನಾಗಲ್ಲ. ಹ್ಞೂ ಹಂಗೈದಾಳೆ. ಏ ಹೇಳು, ನನ್ಗೆ ಆ ಪಿಳ್ಳೆ ನೋಡಿರೋ ಆಗಲ್ಲ ಮತ್ತೆ ನೀನೇನ ನಾನು. ಹ್ಞೂ ಅಂದರೆ ಹೆಂಗೈತೆ, ಒಂದು ದಿವಸ ಒಂದು ಕಾಯಿಲೆ ಕಾಸಲ್ಲ ಎಂಬಲ್ಲ, ಒಂದು ನೆಗಡೆ ಕೆಮ್ಮಾಗಲ್ಲ ನಿಮ್ಮ ಹುಡುಗರಿಗೆ ಬೋಲ್ ಕಾಯಿಲೆ. ಅಲ್ಲ ಕೂಳ್ ತಿನ್ಲಿಲ್ಲ ಅಂದ್ರೂ ಹಂಗೈದಾಳೆ ಹಂಗೆ ದಿಮ್ಮಗೆ ಹಂಗೆ ಭೀಮಾಗ್ಯಾವಳಿ. ಹ್ಞೂ ನಮ್ಮ ಹುಡುಗರಿಗೆ ಏನೋ ತುಪ್ಪ ಅನ್ನ ಮೊಸರು ಹಣ್ಣು ಹಂಪ್ಲು ಅದು ಇದು ಕೊಟ್ರು ನಮ್ಮ ಹುಡುಗರಿಗೆ ಬೋಲ್ ಆಸ್ಪತ್ರೆಗೆ ಇಕ್ತೀನಿ. ಏ ಹೋಗು, ನನಗಾಲೆ ಸಾಕಾಗ್ಬಿಟ್ಟೈತಿ. ಹ್ಞೂ ಎಷ್ಟು ಕಾಯಿಲೆ ಕಸಲೆ, ಏ ಹೋಗಿ ಆಗ್ಲೆಲ್ಲ ಮೂರು ದಿನಕ್ಕೆ ಒಂದು ಪಟ್ಟು ಜ್ವರ ಬರ್ತವೆ, ಆಗ್ಲೆಲ್ಲ ನೆಗಡೆ ಕೆಮ್ಮಾಗುತ್ತೆ. ಇವತ್ತು ಆಸ್ಪತ್ರೆಗೆ ಇಕ್ಕೆನ್ನವಳೆ ಹೆಂಗೆ ಇದ್ದಾಳೆ ಹಂಗೇನು ಅವಳು ನೋಡಿರಾಗಲ್ಲ ನನಗೆ. ಹ್ಞೂ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.